ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶುಕ್ರವಾರ ವೀಳ್ಯದೆಲೆಯಿಂದ ಈ ಚಿಕ್ಕ ಕೆಲಸ ಮಾಡಿ ಅದೃಷ್ಟವೇ ಬದಲಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಳ್ಯದೆಲೆಯನ್ನ ಕೇವಲ ತಿನ್ನೋದಕ್ಕೆ ಮಾತ್ರ ಬಳಸೋದಿಲ್ಲ. ಒಂದು ವೀಳ್ಯದೆಲೆ ರಾತ್ರೋರಾತ್ರಿ ಅದೃಷ್ಟವನ್ನೇ ಬದಲಾಯಿಸುವಂಥ ಶಕ್ತಿ ಹೊಂದಿದೆ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಾದ್ರೆ ಅಜ್ಜ ಅಜ್ಜಿ ಊಟದ ಬಳಿಕ ಎಲೆ ಅಡಿಕೆ ಮೆಲ್ಲೋದು ವಾಡಿಕೆಯಾಗಿತ್ತು. ಈಗ ಆ ಸಂಪ್ರದಾಯ ಕಡಿಮೆಯಾಗಿದೆ. ನಾವೀಗ ಸಾಮಾನ್ಯವಾಗಿ ಶುಭ ಕಾರ್ಯ ಪೂಜೆಗಳಲ್ಲಿ ಹೆಚ್ಚಾಗಿ ವೀಳ್ಯದೆಲೆಯನ್ನ ಬಳಕೆ ಮಾಡ್ತೀವಿ. ಇದನ್ನ ತಾಂಬೂಲ ಅಂತಾನೂ ಕರೀತಾರೆ. ಈ ವೀಳ್ಯದೆಲೆಯಲ್ಲಿ ಲೆಕ್ಕವಿಲ್ಲದಷ್ಟು ಚಮತ್ಕಾರಿ ಶಕ್ತಿ ಇದೆ. ಈ ಎಲೆಯನ್ನ ನೀವು ಸರಿಯಾದ ಕ್ರಮದಲ್ಲಿ ಬಳಕೆ ಮಾಡಿದ್ರೆ ನಿಮ್ಮ ಮನೋಕಾಮನೆಗಳು ಶೀಘ್ರದಲ್ಲೇ ಈಡೇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನಷ್ಟೇ ಅಲ್ಲ, ದೊಡ್ಡದಾದ ಸಿದ್ಧಿ ಪಡೆಯುವುದಕ್ಕೂ ಕೂಡ ಈ ಎಲೆ ಸಹಾಯ ಮಾಡುತ್ತೆ. ಜೊತೆಗೆ ಪುತ್ರ ಪ್ರಾಪ್ತಿಗೂ ವೀಳ್ಯದೆಲೆಯ ಉಪಾಯ ಚಮತ್ಕಾರದಂತೆ ಕೆಲಸ ಮಾಡುತ್ತೆ. ಅಂತಹ ಚಮತ್ಕಾರಿ ಶಕ್ತಿ ಈ ಸಣ್ಣ ಎಲೆಯಿಂದ ಹೇಗ್ ಸಾಧ್ಯ ಅನ್ನೋ ಕುತೂಹಲ ನಿಮಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ತುಳಸಿ ಸಸ್ಯ ಮತ್ತು ಅದರ ಎಲೆಗಳನ್ನ ತುಂಬಾನೇ ಪವಿತ್ರ ಗಿಡ ಅಂತ ಪರಿಗಣಿಸಲಾಗುತ್ತೆ. ಅದೇ ರೀತಿ ವೀಳ್ಯದೆಲೆಗೂ ಕೂಡ ವಿಶೇಷ ಮಹತ್ವವಿದೆ. ವೀಳ್ಯದೆಲೆಯನ್ನ ಯಾವುದೇ ಮಂಗಳಕರ, ಶುಭ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಬಳಸಲಾಗುತ್ತೆ. ಅಷ್ಟೇ ಅಲ್ಲ, ವೀಳ್ಯದೆಲೆಯನ್ನ ಧರ್ಮಗ್ರಂಥಗಳಲ್ಲಿ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ದೇವಾನುದೇವತೆಗಳನ್ನ ಮೆಚ್ಚಿಸಲು ವೀಳ್ಯದೆಲೆಯನ್ನ ನೈವೇದ್ಯದ ರೂಪದಲ್ಲಿ ಅರ್ಪಿಸಲಾಗುತ್ತೆ. ಜ್ಯೋತಿಷ್ಯದಲ್ಲಿ ವೀಳ್ಯದೆಲೆಗೆ ಸಂಬಂಧಿಸಿದ ಅನೇಕ ರೀತಿಯ ಪರಿಹಾರಗಳನ್ನ ವಿವರಿಸಲಾಗಿದೆ. ಅವುಗಳನ್ನ ಮಾಡೋದ್ರಿಂದ ಜೀವನದ ಎಲ್ಲಾ ರೀತಿಯ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಮತ್ತು ಜೀವನದಲ್ಲಿ ಸಂತೋಷ, ಸಮೃದ್ಧಿ ಸದಾ ಇರುತ್ತೆ. ಹಾಗಿದ್ರೆ ವೀಳ್ಯದೆಲೆಯ ಪ್ರಯೋಜನಗಳು ಯಾವುವು ಅನ್ನೋದನ್ನ ತಿಳ್ಕೊಳ್ಳೋಣ. ನಮ್ಮಲ್ಲಿ ಹೆಚ್ಚಿನ ಜನ ಮಂತ್ರಸಿದ್ಧಿ ಪಡಿಬೇಕು ಅಂತ ಹಂಬಲದಲ್ಲಿರ್ತಾರೆ. ಆದ್ರೆ ಅದೆಷ್ಟೇ ಯೋಗ, ಧ್ಯಾನ, ಪೂಜೆ ಮಾಡಿದ್ರೂ ಸಿದ್ಧಿ ಪ್ರಾಪ್ತಿಯಾಗೋದಕ್ಕೆ ತಡೆ ಉಂಟಾಗ್ತಾ ಇರುತ್ತೆ. ಅಥವಾ ಮಂತ್ರ ಹೇಳುವಾಗ ಅರ್ಧದಲ್ಲೇ ಮಂತ್ರ ಮರ್ತ್ ಹೋಗುವಂತಹ ಪರಿಸ್ಥಿತಿನೂ ಬರುತ್ತೆ. ಈ ಎಲ್ಲ ಸಮಸ್ಯೆಗಳು ನಿಮ್ಮ ದಾರಿಗೆ ಅಡ್ಡಬಾರದೆ ನೀವು ಉತ್ತಮ ರೀತಿಯಲ್ಲಿ ಸಿದ್ಧಿ ಪ್ರಾಪ್ತಿ ಮಾಡಬೇಕು ಅಂತಂದ್ರೆ ವೀಳ್ಯದೆಲೆಯ ಈ ಉಪಾಯ ಪಾಲಿಸಿ. ಇದನ್ನ ಪರಂಪರೆಗಳಿಂದ ಪಾಲಿಸಿಕೊಂಡು ಬರಲಾಗ್ತಾ ಇದೆ. ಆದ್ರೆ ಈ ವಿಷಯವನ್ನ ನೀವು ಯಾರ ಬಳಿಯೂ ಹೇಳಬಾರದು. ಇಂಥ ವಿಷಯಗಳನ್ನ ಸೀಕ್ರೆಟ್ ಆಗಿಟ್ಟಷ್ಟು ಅದರ ಶಕ್ತಿ ಹೆಚ್ಚಾಗಿರುತ್ತೆ.
ಹಾಗಿದ್ರೆ ನೀವು ವೀಳ್ಯದೆಲೆಯಿಂದ ಮಾಡಬೇಕಾದದ್ದೇನು ಅನ್ನೋದನ್ನ ನೋಡೋಣ. ಒಂದು ವೀಳ್ಯದೆಲೆಯನ್ನ ತಗೊಂಡು ಮೊದಲಿಗೆ ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿ, ನಂತರ ಅದರ ತುದಿಗೆ ಜೇನುತುಪ್ಪವನ್ನ ಹಚ್ಚಿ. ಈಗ ಅದರ ಮುಂದೆ ಕುಳಿತು ನೀವು ಯಾವ ಮಂತ್ರವನ್ನ ಸಿದ್ಧಿಸೋದಕ್ಕೆ ಬಯಸ್ತಾ ಇದ್ದೀರೋ ಆ ಮಂತ್ರವನ್ನ ಶ್ರದ್ಧೆಯಿಂದ ಪಠಿಸಿ. ನೀವು ನವರಾತ್ರಿಯ ಸಮಯದಲ್ಲಿ ಇದನ್ನ ಮಾಡೋದಾದ್ರೆ ನವರಾತ್ರಿಯ ನವದಿನಗಳಂದು ಇದನ್ನ ಪುನರಾವರ್ತಿಸಿ. ಜೇನುತುಪ್ಪ ಹಚ್ಚಿದ ವೀಳ್ಯದೆಲೆಯನ್ನ ದುರ್ಗೆಯ ಪಾದಗಳಿಗೆ ಸಮರ್ಪಿಸಬೇಕು. ನವದುರ್ಗೆಯರಲ್ಲಿ ಸಿದ್ಧಿದಾತ್ರಿಯೂ ಒಬ್ಬಳು. ಸಿದ್ಧಿದಾತ್ರಿ ಬೇಗನೆ ಒಲಿತಾಳೆ ಮತ್ತು ನಿಮಗೆ ಬೇಗನೆ ಸಿದ್ಧಿ ಪ್ರಾಪ್ತಿಯಾಗುವಂತೆ ಆಶೀರ್ವಾದ ಮಾಡ್ತಾಳೆ. ನವರಾತ್ರಿಯ ಒಂಬತ್ತು ದಿನ ಮಂತ್ರ ಪಠಿಸಿದ್ರೆ ಆ ಮಂತ್ರ ನಿಮಗೆ ಬೇಗನೆ ಸಿದ್ಧಿಸುತ್ತೆ. ನವರಾತ್ರಿ ಮಾತ್ರವಲ್ಲ, ಉಳಿದ ದಿನಗಳಲ್ಲೂ ಕೂಡ ಮೂರು ಅಥವಾ ಒಂಬತ್ತು ದಿನಗಳ ಕಾಲ ನೀವು ಈ ವೀಳ್ಯದೆಲೆ ಮತ್ತು ಜೇನಿನ ಉಪಾಯವನ್ನ ಮಾಡಿ ಸಿದ್ಧಿ ಪಡ್ಕೊಳ್ಬಹುದು. ಅನೇಕ ಬಾರಿ ಏನಾಗುತ್ತೆ ಅಂತಂದ್ರೆ, ಕೆಲವು ಕೆಲಸಗಳನ್ನ ಅದೆಷ್ಟು ಸಾರಿ ಶ್ರದ್ಧೆಯಿಂದ ಮಾಡಿದ್ರೂ ಕೂಡ ಯಶಸ್ಸು ಬೇಗನೆ ಪಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ವೀಳ್ಯದೆಲೆಗೆ ಸಂಬಂಧಿಸಿದ ಕೆಲವು ಪರಿಹಾರಗಳನ್ನ ಪಾಲಿಸೋ ಮೂಲಕ ಯಶಸ್ಸನ್ನ ಪಡ್ಕೊಳ್ಬಹುದು. ಜ್ಯೋತಿಷ್ಯದ ಪ್ರಕಾರ ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸೋದಕ್ಕೆ ಆ ಕೆಲಸ ಮಾಡುವಾಗ ಅಥವಾ ಉತ್ತಮ ಕೆಲಸವನ್ನ ಪಡೆಯೋದಕ್ಕೆ ಆ ಕೆಲಸದ ಸಂದರ್ಶನ ನಡೆಯುವಾಗ ಜೇಬಿನಲ್ಲಿ ವೀಳ್ಯದೆಲೆಯನ್ನ ಇಟ್ಕೊಳ್ಳಿ. ಈ ಕ್ರಮದಿಂದ ಕೆಲಸದಲ್ಲಿ ಯಶಸ್ಸು ಬೇಗನೆ ಸಿಗುತ್ತೆ. ನೀವಂದುಕೊಂಡಂತಹ ಕೆಲಸ ಫಟಾಫಟಾಗಿ ಈಡೇರುತ್ತೆ. ಇನ್ನು ಮನೋಕಾಮನೆಗಳು ಈಡೇರೋದಕ್ಕೆ ಏನ್ ಮಾಡಬಹುದು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ತಮ್ಮ ಕನಸನ್ನ ಈಡೇರಿಸೋದಕ್ಕೆ ಹೆಚ್ಚಿನ ಜನ ಹಗಲು ರಾತ್ರಿ ಕಷ್ಟಪಡ್ತಾರೆ. ಹೆಚ್ಚಿನ ಜನ ಕನಸನ್ನ ನನಸಾಗಿಸ್ಕೊಳ್ಳೋದ್ರಲ್ಲಿ ಎಡುತ್ತಾರೆ. ನಿಮಗೂ ಹಾಗೆ ಆಗ್ತಾ ಇದ್ರೆ ಒಂದಷ್ಟು ವೀಳ್ಯದೆಲೆಯನ್ನ ತಗೊಂಡು ಚೆನ್ನಾಗಿ ತೊಳೆದು ಅದನ್ನ ನುಣ್ಣಗೆ ರುಬ್ಕೊಂಡು ಅದರ ನೀರನ್ನ ಮಾತ್ರ ಸೋಸಿ ಗ್ಲಾಸಲ್ಲಿ ಹಾಕಿ. ಈ ನೀರಿನ ಸಹಾಯದಿಂದ ಭೋಜಪತ್ರ ಅಥವಾ ಈ ತಾಳೆಗರಿ ಅಂತಾರಲ್ವಾ, ಅಂಥ ಪೇಪರ್ ಮೇಲೆ ನಿಮ್ಮ ಒಂದು ಮನೋಕಾಮನೆಯನ್ನ ಬರೆದು ದುರ್ಗಾಮಾತೆಯ ಚರಣಗಳಿಗೆ ಅರ್ಪಿಸಿ. ನಿಮ್ಮ ಜೀವನದಲ್ಲಿ ಚಮತ್ಕಾರಿಯಾಗೋದನ್ನ ನೀವೇ ನೋಡ್ತೀರಿ. ಕೇವಲ ಒಂದು ತಿಂಗಳೊಳಗೆ ನಿಮ್ಮ ಮನೋಕಾಮನೆಗಳು ಈಡೇರುತ್ತೆ. ಮುಂದೆ ನಿಮಗೆ ಪುತ್ರ ಸಂತಾನವಾಗುವ ಮಾರ್ಗ, ಕಷ್ಟ ನಿವಾರಿಸುವ ಉಪಾಯವನ್ನ ಹೇಳ್ತೀವಿ. ಕೆಲವು ವ್ಯಕ್ತಿಗಳ ಜೀವನದಲ್ಲಿ ಅನೇಕ ಬಾರಿ ಅನೇಕ ರೀತಿಯ ಸಮಸ್ಯೆಗಳು ಒಟ್ಟಿಗೆ ಬರುತ್ತವೆ. ಅದನ್ನ ಹೇಗ್ ನಿಭಾಯಿಸ್ಬೇಕು ಅಂತ ಗೊತ್ತಾಗ್ದೇನೆ ಆ ವ್ಯಕ್ತಿ ತಲೆ ಮೇಲ್ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ನಿಮ್ಮ ಜೀವನದಲ್ಲೂ ಹೀಗಾಗಿದ್ಯಾ? ಹಾಗಿದ್ರೆ ಜೀವನದ ಕಷ್ಟಗಳನ್ನ ನಿವಾರಿಸೋದಕ್ಕೆ ಮಂಗಳವಾರ ಮತ್ತು ಶನಿವಾರದಂದು ಹನುಮಂತನಿಗೆ ಭಕ್ತಿಯಿಂದ ವೀಳ್ಯದೆಲೆಯನ್ನ ಅರ್ಪಿಸಿ. ಈ ಸಣ್ಣ ಉಪಾಯದಿಂದ ಹನುಮಂತ ನಿಮ್ಮ ಜೀವನದ ಎಲ್ಲಾ ರೀತಿಯ ದುಃಖಗಳನ್ನ ತಕ್ಷಣವೇ ತೆಗೆದುಹಾಕ್ತಾನೆ.
ಜೀವನ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನೀವು ಕೈ ಹಾಕಿದಂತಹ ಯಾವುದೇ ವ್ಯವಹಾರ ಸರಿಯಾಗಿ ನಡೀದೇ ಇದ್ರೆ ಅಥವಾ ಆ ವ್ಯವಹಾರದಲ್ಲಿ ನಿರಂತರವಾಗಿ ನಷ್ಟನೇ ಆಗ್ತಾ ಇದ್ರೆ, ಅದನ್ನ ಪರಿಹರಿಸೋಕೆ ದಾರಿ ಹುಡುಕಿ ಹುಡುಕಿ ನೀವು ಸೋತಿದ್ರೆ ಇಲ್ಲಿದೆ ನಿಮ್ಮ ವ್ಯವಹಾರ ಯಶಸ್ಸು ಪಡೆದು ನೀವು ಕೈತುಂಬ ಲಾಭ ಸಂಪಾದನೆ ಮಾಡೋ ಸುಲಭ ಉಪಾಯ. ಶನಿವಾರ ಐದು ವೀಳ್ಯದೆಲೆಗಳನ್ನ ದಾರದಲ್ಲಿ ಕಟ್ಟಿ ಅದನ್ನ ನಿಮ್ಮ ಆಫೀಸ್ನ ಪೂರ್ವ ದಿಕ್ಕಲ್ಲಿ ಇರಿಸಿ. ಈ ರೀತಿಯಾಗಿ ಪ್ರತಿ ಶನಿವಾರ ಈ ಪರಿಹಾರವನ್ನ ಮಾಡ್ತಾನೆ ಇರಿ. ಇನ್ನೊಂದು ಶನಿವಾರ ಹೊಸ ವೀಳ್ಯದೆಲೆಗಳ ಮಾಲೆ ಇರಿಸುವಾಗ ಹಳೆಯ ಮಾಲೆಗಳನ್ನ ತೆಗೆದು ನದಿಯಲ್ಲಿ ತೇಲಿ ಬಿಡೋದನ್ನ ಮರಿಬೇಡಿ. ಹೀಗೆ ಮಾಡೋದ್ರಿಂದ ವ್ಯವಹಾರದಲ್ಲಿನ ಅಡೆತಡೆಗಳು ನಿವಾರಣೆಯಾಗುತ್ತೆ, ಯಶಸ್ಸು ನಿಮ್ಮದಾಗುತ್ತೆ. ಇವಾಗ ಗಂಡು ಮಗು ಅಥವಾ ಹೆಣ್ಣು ಮಗು ಯಾವ್ದಾದ್ರೂ ಪೋಷಕರಿಗೆ ಸಮಸ್ಯೆ ಇರೋದಿಲ್ಲ. ಆದ್ರೆ ಮನೇಲಿ ಈಗಾಗ್ಲೇ ಹೆಣ್ಣು ಮಕ್ಕಳು ಹೊಂದಿರೋ ಜನರು ತಮಗೆ ಪುತ್ರ ಸಂತಾನವಾಗ್ಬೇಕು, ಅದಕ್ಕಾಗಿ ಏನ್ ಮಾಡ್ಬೇಕು ಅನ್ನೋ ಯೋಚನೆಯಲ್ಲಿರ್ತಾರೆ. ನಿಮಗೂ ಪುತ್ರ ಭಾಗ್ಯ ಬೇಕಾದ್ರೆ ಇಷ್ಟು ಮಾಡಿ ಸಾಕು. ಗಮನ ಇಟ್ಟು ಕೇಳಿ. ಎರಡು ಮೂರು ವೀಳ್ಯದೆಲೆಯನ್ನ ತಗೊಂಡು ಅದರ ಮಧ್ಯದಲ್ಲಿ ಒಂದಷ್ಟು ಬೆಲ್ಲವನ್ನ ಇಟ್ಟು ಅದನ್ನ ಗೋಮಾತೆ ಅಥವಾ ಹಸುವಿಗೆ ತಿನ್ನೋದಕ್ಕೆ ಕೊಡಬೇಕು. ಇದರಿಂದ ಪುತ್ರ ಪ್ರಾಪ್ತಿಯಾಗೋದು ಖಚಿತ. ಇನ್ನು ಹೇಳಬೇಕು ಅಂತಂದ್ರೆ ಹಣದ ಆಸೆ ಎಲ್ರಿಗೂ ಇರುತ್ತೆ. ಅದರಲ್ಲೂ ಆಕಸ್ಮಿಕವಾಗಿ ಧನಲಾಭ ಆಗ್ಬೇಕು ಅನ್ನೋ ಹಂಬಲ ಇರೋದು ಕಾಮನ್ ಆಗ್ಬಿಟ್ಟಿದೆ. ಹಣ ಬಿದ್ದಾದ್ರೂ ಸಿಗ್ಲಿ, ಲಾಟರಿ ಆದ್ರೂ ಹೊಡಿಲಿ, ಸಾಲ ತಗೊಂಡೋರು ವಾಪಸ್ ಕೊಡ್ಲಿ, ಹೀಗೆ ಏನಾದ್ರೊಂದು ರೀತಿಯಲ್ಲಿ ಧನಲಾಭ ಆಗ್ಬೇಕು ಅಂತ ಪ್ರತಿಯೊಬ್ರು ಬಯಸ್ತಾರೆ. ನಿಮಗೂ ಆಕಸ್ಮಿಕ ಧನಲಾಭ ಆಗ್ಬೇಕು ಅನ್ನೋ ಹಂಬಲ ಇದ್ರೆ ವೀಳ್ಯದೆಲೆಯಲ್ಲಿ ಸಕ್ಕರೆಯನ್ನ ಹಾಕಿ ಅದನ್ನ ದುರ್ಗಾದೇವಿಯ ಚರಣಕ್ಕೆ ಸಮರ್ಪಿಸ್ಬೇಕು. ಇದನ್ನ ನವರಾತ್ರಿ ಸಮಯದಲ್ಲಿ ಮಾಡಿದ್ರೆ ಬೇಗನೆ ಫಲಿತಾಂಶ ಸಿಗುತ್ತೆ. ಕೊನೆಯದಾಗಿ ಮನೆಯ ನಕಾರಾತ್ಮಕತೆಯನ್ನ ನಿವಾರಿಸುವ ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ವಾಸ್ತುಶಾಸ್ತ್ರದ ಪ್ರಕಾರ ವಾಸ್ತು ಸಂಬಂಧಿತ ದೋಷವಿರುವಂತಹ ಮನೆಗಳಲ್ಲಿ ನಕಾರಾತ್ಮಕ ಶಕ್ತಿಗಳು ಯಾವಾಗ್ಲೂ ಇರುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯಿಂದಾಗಿ ವ್ಯಕ್ತಿಯು ಸಾಕಷ್ಟು ಒತ್ತಡಕ್ಕೆ ಒಳಗಾಗ್ತಾನೆ. ಜೊತೆಗೆ ಹಣದ ನಷ್ಟ, ಜೀವನದಲ್ಲಿ ಭಾರೀ ಸೋಲಿಗೂ ಇದು ಕಾರಣ ಆಗುತ್ತೆ. ಮನೆಯಲ್ಲಿರುವಂತಹ ವಾಸ್ತುದೋಷವನ್ನ ನಿವಾರಿಸುವುದಕ್ಕೆ ವೀಳ್ಯದೆಲೆಯಲ್ಲಿ ಅರಿಶಿನವನ್ನ ಬೆರೆಸಿ ಇಡೀ ಮನೆಗೆ ಸಿಂಪಡಿಸಿ. ಈ ಪರಿಹಾರದಿಂದ ಮನೆಯಲ್ಲಿ ಹರಡುವಂತಹ ನಕಾರಾತ್ಮಕ ಶಕ್ತಿಗಳು ಅದಾಗಿಯೇ ದೂರವಾಗುತ್ತೆ. ಅಷ್ಟೇ ಅಲ್ಲ, ಹಣ ಹರಿದು ಬರೋದಕ್ಕೆ ತಡೆಯಾಗಿದ್ದ ದಾರಿಗಳು ತೆರೆದುಕೊಳ್ಳುತ್ತವೆ. ಇದರಿಂದ ನಿಮ್ಮ ಜೇಬಲ್ಲಿ ಹಣ ತುಂಬೋದಕ್ಕೂ ಸಾಧ್ಯವಾಗುತ್ತೆ.